ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಅಣ್ಣೆ ಸೊಪ್ಪು ಮತ್ತು ಅದರ ಉಪಯೋಗಗಳನ್ನು ತಿಳಿಸಲಾಗುತ್ತದೆ. ಅಣ್ಣೆ ಸೊಪ್ಪಿನ ಇತರ ಹೆಸರುಗಳೆಂದರೆ ಕಡಕತೀರ, ಹಣ್ಣೆ ಸೊಪ್ಪು, ವಿಥುನ, ಸರ್ವಾರಿ, ಸಫೇದ್, ಮೂರ್ಘ, ಪನ್ನೈ, ಗುರುಗು, ಗುಲುಕುರ, ಪಂಚಿಚಿಟ್ಟು ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಅಣ್ಣೆ ಸೊಪ್ಪಿನ ಗಿಡದ ಪರಿಚಯವೆಂದರೆ, ಅಣ್ಣೆ ಸೊಪ್ಪು ರಾಗಿ ಹೊಲದಲ್ಲಿ ಕಳೆಯಂತೆ ಬೆಳೆಯುತ್ತದೆ ಹಾಗೂ ಹುಲ್ಲುಗಾವಲು ಮತ್ತು ಬೀಳು ಭೂಮಿಯಲ್ಲಿಯೂ ಬೆಳೆಯುತ್ತದೆ. ಅಣ್ಣೆ ಸೊಪ್ಪನ್ನು ಸೊಪ್ಪು ತರಕಾರಿಯಂತೆ ಬಳಸುತ್ತಾರೆ. ಈ ಗಿಡವು 1 ರಿಂದ 3 ಅಡಿ ಎತ್ತರ ಬೆಳೆಯುತ್ತದೆ. ಕಾಂಡವು ವಿರಳವಾಗಿ ಕವಲೊಡೆದಿರುತ್ತದೆ. ಸರಳವಾದ ನೀಳ ಅಥವಾ ಕರ್ಣೆಯಾಕಾರದ ಎಲೆಗಳು ಪರ್ಯಾಯವಾಗಿ ಜೋಡಣೆಯಾಗಿರುತ್ತವೆ. ಉದ್ದನೆಯ ಪುಷ್ಪಮಂಜರಿಯು ಕಾಂಡದ ತುದಿ ಮತ್ತು ಎಲೆಯ ಕಂಕುಗಳಲ್ಲಿರುತ್ತವೆ. ಅಣ್ಣೆ ಗಿಡದ ಹೂಗಳು ಮೊದಲು ಕೆಂಪಾಗಿರುತ್ತವೆ, ಬಲಿತಂತೆ ಬಿಳಿ ಬಣ್ಣಕ್ಕೆ ತಿರುಗುತ್ತವೆ. ಹೂವುಗಳನ್ನು ಕಾಪಾಡುವ ಹೂಸೂಚಿಗಳು ಬೆಳ್ಳಗೆ ಹೊಳಪಿರುವ ಪೊರೆಯಂತಿರುತ್ತವೆ. ಹಣ್ಣುಗಳಲ್ಲಿ ಕಪ್ಪಾದ ಹೊಳಪಿನಿಂದ ಕೂಡಿದ ಸಣ್ಣ ಬೀಜಗಳಿರುತ್ತವೆ. ಅಣ್ಣೆ ಸೊಪ್ಪಿನ ಉಪಯೋಗಗಳೆಂದರೆ, ಅಣ್ಣೆ ಸೊಪ್ಪಿನ ಎಲೆಯ ಕಷಾಯ ಅಥವಾ ಚೂರ್ಣ ಸೇವನೆಯಿಂದ ಲಿವರ್ ಕಾಯಿಲೆಗಳಾದ ಜಾಂಡೀಸ್, ಫ್ಯಾಟಿ ಲಿವರ್ ಮುಂತಾದ ರೋಗಗಳಿಗೆ ರಾಮಬಾಣವಾಗಿದೆ ಹಾಗೂ ಲೈಂಗಿಕ ರೋಗಗಳಾದ ಘನೋರಿಯಾ, ಸಿಫಿಲಿಸ್ ಕೂಡ ವಾಸಿಯಾಗುತ್ತದೆ ಎಂದು ತಿಳಿದು ಬಂದಿದೆ. ಅಣ್ಣೆ ಸೊಪ್ಪಿನ ಗಿಡದ ಬೀಜಗಳನ್ನು ಅರೆದು ಮಜ್ಜಿಗೆಯಲ್ಲಿ ಕುಡಿಸಿದರೆ ಭೇದಿ ನಿಲ್ಲುತ್ತದೆ. ಅಣ್ಣೆ ಸೊಪ್ಪಿನ ಬೇರನ್ನು ಅರೆದು ಕುಡಿಸುವುದರಿಂದ ಬಂಗೆ ಸೊಪ್ಪಿನ ಸೇವನೆಯಿಂದ ಉಂಟಾದ ದೋಷ ಮತ್ತು ಇತರೆ ಮಾದಕ ವಸ್ತುಗಳ ಸೇವನೆಯಿಂದ ಉಂಟಾದ ರೋಗಗಳು ವಾಸಿಯಾಗುತ್ತವೆ ಎಂದು ಕಂಡುಬಂದಿದೆ.
ಅಣ್ಣೆ ಸೊಪ್ಪಿನ ಬೀಜಗಳನ್ನು ಅರೆದು ಚೂರ್ಣ ಮಾಡಿಕೊಂಡು ಹಾಲಿನಲ್ಲಿ ಸೇವಿಸಿದರೆ ಪುರುಷರಲ್ಲಿ ವೀರ್ಯವೃದ್ಧಿಯಾಗಿ ಕಾಮ ಉದ್ರೇಕವಾಗುತ್ತದೆ ಎಂದು ತಿಳಿದು ಬಂದಿದೆ. ಅಣ್ಣೆ ಸೊಪ್ಪಿನ ಬೀಜಗಳನ್ನು ಅರೆದು ಗಂಧ ಮಾಡಿಕೊಂಡು ಕಣ್ಣಿಗೆ ಕಾಡಿಗೆಯಂತೆ ಹಚ್ಚುವುದರಿಂದ ಕಣ್ಣಿನ ರೋಗಗಳು ವಾಸಿಯಾಗುತ್ತವೆ ಎಂದು ಕಂಡುಬಂದಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಅಣ್ಣೆ ಸೊಪ್ಪನ್ನು ಒಂದು ಸೊಪ್ಪು ತರಕಾರಿಯಂತೆ ಬಳಸುತ್ತಾರೆ. ಅಣ್ಣೆ ಸೊಪ್ಪನ್ನು ಬೇಳೆ ಜೊತೆಯಲ್ಲಿ ಬೇಯಿಸಿ ಮಸೊಪ್ಪು ಸಾಂಬಾರು ಮಾಡಿಕೊಂಡು ಊಟದಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಈ ಕಾರಣದಿಂದ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಲಿವರ್ನ ತೊಂದರೆಗಳು ನಗರದಲ್ಲಿ ವಾಸಿಸುವ ಜನರಿಗಿಂತ ಕಡಿಮೆ ಇದೆ ಎಂದು ತಿಳಿದು ಬಂದಿದೆ. ಅಣ್ಣೆ ಸೊಪ್ಪನ್ನು ಆಹಾರದ ಜೊತೆ ಹೆಚ್ಚಾಗಿ ಬಳಸುವುದರಿಂದ ದೇಹದಲ್ಲಿನ ಊತ, ಸಕ್ಕರೆ ಕಾಯಿಲೆ ಮತ್ತು ಬೇದಿಗೆ ರಾಮಬಾಣವಾಗಿದೆ. ದೇಹದ ಯಾವುದೇ ಭಾಗದಲ್ಲಾಗುವ ಗಾಯಗಳನ್ನು ವಾಸಿ ಮಾಡುವ ಗುಣವನ್ನು ಹೊಂದಿರುತ್ತದೆ. ಅಣ್ಣೆ ಸೊಪ್ಪು ಭಾರತದ ಒಂದು ಸಾಂಪ್ರದಾಯಿಕ ಔಷಧಿಯಾಗಿದ್ದು, ಮಾರಕ ರೋಗವಾದ ಕ್ಯಾನ್ಸರ್ ಬರದಂತೆ ತಡೆಗಟ್ಟುತ್ತದೆ ಹಾಗೂ ದೇಹದಲ್ಲಿ ಜೀವಕೋಶಗಳಿಗೆ ಹಾನಿ ಉಂಟಾಗದಂತೆ ತಡೆಯುತ್ತದೆ. ಅಣ್ಣೆ ಸೊಪ್ಪು ಮನುಷ್ಯನ ದೇಹಕ್ಕೆ ರೋಗವನ್ನು ಹರಡುವ ಬ್ಯಾಕ್ಟೀರಿಯಾ ಮತ್ತು ವೈರಾಣುಗಳನ್ನು ನಾಶ ಮಾಡುವ ಗುಣ ಹೊಂದಿರುತ್ತದೆ ಎಂದು ತಿಳಿದು ಬಂದಿದೆ ಹಾಗೂ ಮೂತ್ರರೋಗದ ಸೋಂಕನ್ನು ತಡೆಗಟ್ಟುತ್ತದೆ. ಅಣ್ಣೆ ಸೊಪ್ಪಿನಲ್ಲಿ ಒಳ್ಳೆಯ ಪೌಷ್ಟಿಕಾಂಶಗಳು ಇರುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಎಂದು ಕೋರಿದೆ. Thank you for watching.